ಸದ್ಯ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಬಗ್ಗೆ ಈಗಿದ್ದಾಗ ಸಾಕಷ್ಟು ಮಾಹಿತಿಗಳು ಹೊರಬಿದ್ದಿದೆ. ಇದೀಗ ಮೊನ್ನೆಯಷ್ಟೇ ಕಿಚ್ಚ ಸುದೀಪ್ ಅವರು ಒಂದು ಆ, ಪತ್ರಿಕಾಗೋಷ್ಠಿಯನ್ನು ಇಟ್ಟುಕೊಂಡು ಬಂತಿರುವ ಸಂದರ್ಭದಲ್ಲಿ ಕೂಡ ಸಾಕಷ್ಟು ವಿಚಾರಗಳನ್ನು ಒಂದೊಂದು ಎಳೆಯಾಗಿ ಬಿಚ್ಚಿಕೊಟ್ಟಿದ್ದಾರೆ. ಇನ್ನು ಸಾಕಷ್ಟು ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದಾರೆ. ಇನ್ನು ಆ, ಈ ಬಾರಿ ಸೀಸನ್ ಹನ್ನೊಂದು ಏವ ಯಾವ ರೀತಿ ಬರುತ್ತೆ ಅನ್ನೋದು ಕೂಡ ಆ, ತಿಳಿಸಿದ್ದಾರೆ. ಸದ್ಯ ಈ ಸತಿ ಬಿಗ್ ಬಾಸ್ಗೆ ಯಾರು ಹೋಗಬಹುದು ಅನ್ನೋದು ಈಗ ಜನರಲ್ಲಿ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಸದ್ಯ ಆ, ಇಷ್ಟು ಹತ್ತು ಸೀಸನ್ಗಳಕ್ಕಿಂತ ಈಗ ಕಂಪೇರ್ ಮಾಡಿದ್ರೆ ಈ ಸೀಸನ್ ಒಂದಷ್ಟು ವೆರೈಟಿ ಆಗಿರುತ್ತೆ ಅಂತ ಬಿಗ್ ಬಾಸ್ ತಂಡ ಆ, ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದೆ. ಸದ್ಯ ಹೇಗಿರುತ್ತೆ ಅಂತ ನಾವು ಕೂಡ ಕಾದು ನೋಡಬೇಕು. ಈ ಬಾರಿ ಬಿಗ್ ಬಾಸ್ ಸೀಸನ್ ಕನ್ನಡ ಲೆವೆನ್ ಆರಂಭಕ್ಕೆ ಮೂರೇ ದಿನ ಇನ್ನು ಬಾಕಿ ಇದೆ. ಈ ಬಾರಿ ಯಾರೆಲ್ಲ ಮನೆಯೊಳಗೆ ಹೋಗ್ತಾರೆ ಅನ್ನೋದು ಕೂಡ ವೀಕ್ಷಕರ ಚರ್ಚೆ ಶುರುವಾಗಿದೆ. ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗುವ ಸ್ಪರ್ಧಿಗಳ ಪೈಕಿ ಕೇಳಿಬರುತ್ತಿರುವ ಪ್ರಮುಖ ಹೆಸರಂದ್ರೆ ಹಿರಿಯ ನಟಿ ಪ್ರೇಮ. ಹೌದು, ಇತ್ತೀಚೆಗೆ ಕಿರುತೆರೆಯ ರಿಯಾಲಿಟಿ ಶೋ ತೀರ್ಪುಗಾರರಾಗಿಯೂ ಹಾಗೆ ಸುದ್ದಿಯಲ್ಲಿರುವ ಪ್ರೇಮ ಈ ಈ ರಿಯಾಲಿಟಿ ಶೋ ಅಂದರೆ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಎಂಟ್ರಿ ಕೊಡ್ತಾರೆ ಅನ್ನೋ ಒಂದು ಸುದ್ದಿಗಳು ಕೇಳಿ ಬರ್ತಾ ಇದೆ. ಬಟ್ ಬಹುಶಃ ಅದು ಇನ್ನೂ ಕನ್ಫರ್ಮ್ ಗೊತ್ತಿಲ್ಲ. ಆದರೆ ಕಲರ್ಸ್ ಕನ್ನಡದ ರಿಯಾಲಿಟಿ ಶೋನ ಜನರ ಗಮನ ಸೆಳೆದ ಪ್ರತಿಭೆಗಳನ್ನು ಒಬ್ಬರಾದರೂ ಪ್ರತಿ ಬಾರಿ ಬಿಗ್ ಬಾಸ್ ಮನೆಗೆ ಪ್ರವೇಶಿಸ್ತಾರೆ. ಅದರಂತೆ ಈ ಬಾರಿ ಗಿಚ್ಚಿ ಗಿಲಿಗಿಲಿಯ ವಿನ್ನರ್ ಆಗಿರುವ ಹುಲಿ ಕಾರ್ತಿಕ್ ಅವರ ಹೆಸರು ಕೂಡ ಕೇಳಿ ಬರ್ತಿದೆ. ಹಾಗೆ ಲಿಸ್ಟಲ್ಲಿ ಚಂದ್ರಪ್ರಭಾ ಅವರ ಕೂಡ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ ಅವರ ಹೆಸರು. ಇನ್ನು ಕಲರ್ಸ್ ಕನ್ನಡದ ರಾ- ಧಾರಾವಾಹಿಗಳ ಮೂಲಕ ಜನ ಮನ ಗೆದ್ದಿರುವ ಹೀರೋ ದೀಪಕ್ ಗೌಡ, ನಟಿ ಭವ್ಯ ಗೌಡ, ವರುಣ್ ಆರಾಧ್ಯ ಇವರು ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಫೇಮಸ್ ಆಕ್ಟರ್ ಅನ್ಬೋದು. ಹಾಗೆ ಇದೀಗ ಇತ್ತೀಚೆಗೆ ಬಂದಂಥ ಬೃಂದಾವನ ಸೀರಿಯಲಲ್ಲಿ ಅವರು ನಾಯಕ ನಟರಾಗಿ ನಟಿಸಿದರು. ಇನ್ನು ಪ್ರತಿ ಬಾರಿ ಶೋನಲ್ಲಿ ಒಬ್ಬ ಸಿಂಗರ್ನ ಅವಕಾಶ ಯಾವಾಗಲೂ ಕೊಟ್ಟೇ ಕೊಡ್ತಾರೆ. ಈ ಬಾರಿಯೂ ಐಶ್ವರ್ಯ ರಂಗರಾಜನ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಸದ್ಯ ಅವ್ರು ಬರ್ಬೋದು ಅನ್ನೋ ಒಂದು ಸುದ್ದಿ ಇದೆ, ಬಟ್ ಗೊತ್ತಿಲ್ಲ. ಇನ್ನು ಬಿಗ್ ಬಾಸ್ ಪ್ರೊಮೋ ಹೊರಬೀಳುತ್ತಿದ್ದಂತೆ ವೀಕ್ಷಕರು ಈ ಬಾರಿ ಆದರೂ ಒಬ್ಬ ಪ್ರಬಲ ಮಹಿಳೆ ಸ್ಪರ್ಧಿಯನ್ನ ಮನೆಯೊಳಗೆ ಕಳಿಸ್ಬೇಕು ಅನ್ನೋ ಒಂದು ಮಾತನ್ನ ಹೇಳ್ತಿದ್ದಾರೆ. ಹೌದು, ಇನ್ನು ಈ ಹತ್ತು ಸೀಸನ್ಗಳನ್ನು ನೋಡ್ಕೊಂಡು ಬಂದರೆ ಒಂದು ಸೀಸನಲ್ಲಿ ಅದು ಶ್ರುತಿ ಅವರು ಗೆದ್ದಿರ್ತಕ್ಕಂಥದ್ದು ಮಹಿಳೆಯಾಗಿ. ಇನ್ನು ಬಾಕಿ ಎಲ್ಲ ಸೀಸನ್ಗಳಲ್ಲೂ ಬರೀ ಪುರುಷರೇ ವಿನ್ ಆಗಿರುವುದು. ಈ ವರ್ಷ ಹಾಗೆ ಈ ಸೀಸನ್ ಒಬ್ಬ ಮಹಿಳೆ ಗೆಲ್ಲಬೇಕು ಅನ್ನೋದು ಸಾಕಷ್ಟು ಜನರ ಅಭಿಪ್ರಾಯ ಹಾಗೆ ಅವರ ಆಸೆ ಅನಿಸುತ್ತೆ, ಅದನ್ನು ವ್ಯಕ್ತಪಡಿಸಿದ್ದಾರೆ. ಸದ್ಯ ಏನಾಗುತ್ತೆ, ಯಾರು ವಿನ್ ಆಗ್ತಾರೆ, ಯಾರ್ಯಾರೆಲ್ಲ ಹೋಗ್ತಾರೆ ಅನ್ನೋದು ಈಗ ಕಾದು ನೋಡಬೇಕಿದೆ. ಏನೇನು ಸೆಪ್ಟೆಂಬರ್ ಇಪ್ಪತ್ತೊಂದರಕ್ಕೆ Bigg Boss Kannada season grand opening ಆಗುತ್ತೆ. ನೀವು ಕೂಡ ಬಿಗ್ ಬಾಸ್ ಅಭಿಮಾನಿಗಳಾಗಿದ್ದರೆ, ಅವರ ನಿಮ್ಮದು ಕೂಡ ಆ ಫೇವ್ರೆಟ್ ಶೋ ಆಗಿದ್ದರೆ ಅದು ಖಂಡಿತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇದೇ ಥರ ಇನ್ನಿತರ ವೀಡಿಯೋಗಳನ್ನು ನಿಮಗೆ ತರ್ತೀನಿ.